ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಟೀನು, Elssy Hospital ಬೆಂಗಳೂರಿನಿಂದ. ವ್ಯಾರಿಕೋಸ್ ವೇನ್ಸ್ ಅಂದರೆ ನಮ್ಮ ಕಾಲಿನ ಚರ್ಮದ ಕೆಳಗೆ ದಪ್ಪವಾಗಿ ಕಾಣಿಸುವಂಥ ಉದ್ದ ಮತ್ತು ಅಗಲವಾದ ನರಗಳು ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇದರ ಕಾರಣಗಳೇನು? ಹೆರಿಡಿಟರಿ ಆಗಿರ್ಬೋದು, ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ಆಗಿರ್ಬೋದು, ಪ್ರೆಗ್ನೆನ್ಸಿಯಲ್ಲಿರ್ಬೋದು, ಒಬೆಸಿಟಿ, ಮಿತಿಗೆ ಮೀರಿದ ಭಾರ ಆಗಿರೋ ಒಬೆಸಿಟಿ ಒಂದು ಮೇನ್ ಕಾರಣ. ಇದಲ್ದಿರ ಪೊಲೀಸರಲ್ಲಿ ತುಂಬ ಹೊತ್ತು ಕೆಲಸ ಮಾಡಿ ನಿಂತ್ಕೊಂಡಿರೋ ಪೊಲೀಸು, ಕುಕ್ಸು ಅಂಥವರಲ್ಲಿ ಇದು ಹೆಚ್ಚಿಗೆ ಕಾಣಿಸ್ಕೊಳ್ತದೆ. ಇದರಲ್ಲಿ ನಮಗೆ ಪೇಷಂಟ್ ಹೆಂಗೆ ಪ್ರೆಸೆಂಟ್ ಆಗ್ತಾರೆ? ಸೊ ಮೋಸ್ಟ್ ಕಾಮನ್ ಪ್ರೆಸೆಂಟೇಷನ್ ಏನಿರುತ್ತೆ ಅಂದರೆ, ಅದು ನಾವು ಕಾಲ ಮೇಲೆ ನರಗಳು ದಪ್ಪವಾಗಿ ಕಾಣಿಸುತ್ತಿದೆ, ಕಾಲಿನ ಕೆಳಭಾಗದಲ್ಲಿ ಕಲರ್ ಚೇಂಜ್ ಡಾರ್ಕ್ ಆಗಿ ಬಂತಿದೆ, ಊತ ಬರ್ತಿದೆ, ಸಂಜೆ ಆಗುವಷ್ಟರಲ್ಲಿ ಕಾಲು ಎಳ್ದಂಗೆ ನೋವಾಗ್ತಿದೆ ಅನ್ನೋದು ಮೇನ್ ಆಗಿ ಕಾಣಿಸ್ಕೊಂಡು ಬರ್ತದೆ. ವ್ಯಾರಿಕೋಸ್ ವೇನ್ಸಲ್ಲಿ ನಮ್ಮ ಹತ್ರ ಸ್ಟೇಜಸ್ ಬರುತ್ತೆ. ಸ್ಟೇಜಸ್ನಲ್ಲಿ ನೋಡಿ, ಸ್ಟೇಜ್ 1 ಅಂದರೆ ನಾವೇನಂತೀವಿ, ಸ್ಪೈಡರ್ ವೇನ್ಸ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ನಮಗೆ ಸ್ಪೈಡರ್ ಥರ ನಮ್ಮ ಶರೀರದ ಮೇಲೆ ಕಾಲಿನಲ್ಲೆಲ್ಲ ಕೆಲವೊಮ್ಮೆ ಚಿಕ್ಕ ಚಿಕ್ಕ ಸ್ಪೈಡರ್ ಥರ ನರಗಳು ಲೆಸ್ ದೆನ್ 0.2 0.3 ಮಿಲಿಮೀಟರ್ ಆ ಸ್ಟೇಜ್ ನರಗಳು ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಸ್ಟೇಜಲ್ಲಿ ನಮಗೆ ರೆಟಿಕ್ಯುಲರ್ ವೇನ್ಸ್ ಅಂತ ಹೇಳ್ತೀವಿ. ಅದಾದಮೇಲೆ ನಮಗೆ stage of varicose veins formation. ಅದರಾದಮೇಲೆ chronic insufficiency ಹೇಳ್ತೀವಿ. ಅಂದಾಜು ನಮ್ಮ ಇಂಡಿಯಾದಲ್ಲಿ 10% ವ್ಯಾರಿಕೋಸ್ ವೇನ್ಸ್ ಏನು 20 ಮಿಲಿಯನ್ ಅಂತ ನಾವು ಎಸ್ಟಿಮೇಟ್ ಹೇಳ್ತೀವೋ, ಅದರಲ್ಲಿ 10% ಪೇಷಂಟ್ಸಿಗೆ ಮಾತ್ರ ಸ್ಟೇಜ್ 4 ಅಂದರೆ ಕ್ರಾನಿಕ್ ವೇನಸ್ ಇನ್ಸಫಿಷಿಯನ್ಸಿ ಇರುತ್ತೆ. ಅದರಲ್ಲೂ ನೆಕ್ಸ್ಟು ಸ್ಟೇಜ್ 5 ಅಲ್ಲಿ ಅಲ್ಸರ್ ಫಾರ್ಮೇಷನ್ ಆಗಿರುತ್ತೆ. ಅದೇನಾಗುತ್ತೆ, ಕಾಲಿನ ಸೆಂಟ್ರಲ್ಲಿ ಆ್ಯಂಕಲ್ ಹತ್ರ ಗೈಟರ್ಸ್ ಏರಿಯಾ ಅಂತೀವಿ, ಆ ರೀಜನಲ್ಲಿ ಅಲ್ಸರ್ ಆಗಿ ಅದು ಹೀಲ್ ಆಗದಿದ್ರೆ ಕಂಟಿನ್ಯೂಸ್ ಆಗಿ ಆ ಅಲ್ಸರ್ ಹಾಗೆ ಇರುತ್ತೆ. ನೋಡೋಕ್ಕಂತೂ ಅಲ್ಸರ್ ಚೆನ್ನಾಗಿರುತ್ತೆ, ಬಟ್ ಹೀಲ್ ಆಗಲ್ಲ. ಸೊ ಅದು ಸ್ಟೇಜ್ 5 ಅಂತ ಹೇಳ್ತೀವಿ. ಸೊ ಇದರ ಟ್ರೀಟ್ಮೆಂಟ್ ಆಪ್ಷನ್ಸಲ್ಲಿ ಫಸ್ಟು ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಮಾಡ್ತೀವಿ. ಎಕ್ಸಸೈಸ್ ಮಾಡೋದು, ವಾಕಿಂಗು, ಅದ್ರಲ್ಲಿ depending on the stage. Ulcer formation ಆಗಿದೆ ಅಂದರೆ ನಾವು ಅಲ್ಸರ್ ಟ್ರೀಟ್ಮೆಂಟು ಅದರಲ್ಲಿ ಹಲವಾರು ರೀತಿಯಲ್ಲಿ ಸರ್ಜರಿ ಮುಗಿಸಿ ಅಲ್ಸರ್ಸ್ಗೆ ನಾವೇನಾದರೂ ಸ್ಕಿನ್ ಗ್ರಾಫ್ಟಿಂಗ್ ಅಂಥದ್ದೆಲ್ಲ ಮಾಡ್ತೀವಿ. ಸ್ಟೇಜ್ 1, 2 ಅಲ್ಲಿ ನಾವು just life style modifications, walking ಹೋಗೋದು, ಅವಾಯ್ಡಿಂಗ್ ಜಾಸ್ತಿ ಹೊತ್ತು ನಿಂತ್ಕೊಳೋದು, ಸ್ಟಾಕಿಂಗ್ಸ್ ಉಪಯೋಗಿಸೋದು, ಇದೆಲ್ಲ ಮಾಡ್ತೀವಿ. ಸೊ ನಾವು ಇದನ್ನು ಹೇಗೆ ಟ್ರೀಟ್ ಮಾಡ್ತೀವಿ? ನಾವು ಇದನ್ನು ಕನ್ಫರ್ಮ್ ಮಾಡ್ಕೊಳಕ್ಕೆ ನಾವೊಂದು ಕೆಲವು ಫಿಸಿಕಲ್ ಎಕ್ಸಾಮಿನೇಷನ್ ಟೆಸ್ಟನ್ನು ಮಾಡ್ತೀವಿ. ಅದರ ನಂತರ ಕಲರ್ ಡಾಪ್ಲರ್ ಅಂತ ಹೇಳ್ತೀವಿ, ವೇನಸ್ ಡಾಪ್ಲರ್ ಮಾಡಿ ಅದರಲ್ಲಿ ಈ ಮೇನ್ ನರಗಳಲ್ಲಿ ಎಲ್ಲೆಲ್ಲಿ ತೊಂದರೆ ಇದೆ, ಎಲ್ಲೆಲ್ಲಿ ನಮಗೆ ಇದಕ್ಕೆ ಏನು ಮಾಡಬಹುದು ಅಂತ ನೋಡಿಕೊಂಡು ಅದರ ನಂತರ ನಾವು ಇದಕ್ಕೆ ಲೇಸರ್ ಆಗಲಿ ಅಥವಾ ವೆನ್ಯೂಸೀಲ್ ಆಗಲಿ ಅಥವಾ ನಾವು ಮಾಡೋ ಹೈಬ್ರಿಡ್ ಪ್ರೊಸೀಜರ್ಸ್ ಆಗಲಿ ಕಂಬೈನ್ ಮಾಡಿ, ಎರಡು ಮೂರು ಪ್ರೊಸೀಜರ್ಸ್ ಕಂಬೈನ್ ಮಾಡಿ ಇದನ್ನು ನಾವು ಟ್ರೀಟ್ ಮಾಡ್ತೀವಿ. ಮತ್ತು ಕಾಮನ್ ಸಿಂಪ್ಟಮ್ಸಲ್ಲಿ ಅಲ್ಸರ್ ಆಗಿ ಮತ್ತು ಕೆಲವರಲ್ಲಿ ರಾತ್ರಿ ಗೊತ್ತಾಗದಿರೋ ರಕ್ತಸ್ರಾವ ಆಗಿ ಬಂದು ಕಾಣಿಸ್ಕೊಂಡು ಬರ್ತಾರೆ. ಸರ್ಜರಿ ಅಗತ್ಯನ ಅಥವಾ ನಾವು ಮೆಡಿಸಿನಲ್ಲೇ ಕಮ್ಮಿ ಮಾಡ್ಕೊಬೋದಾ?
ಆ ಸರ್ಜರಿ ನೋಡಿ, ವೇನಸ್ ಇನ್ಕಾಂಪಿಟೆನ್ಸ್ ಇದೆ, ಆ ವಾಲ್ವ್ಸ್ ಯಾವುದು ಕ್ಲೋಸ್ ಆಗ್ತಿಲ್ಲ, ಹಾರ್ಟ್ಗೆ ಹೋಗ್ಬೇಕಾಗಿರೋ ಬ್ಲಡ್ಡು ಕಾಲಲ್ಲಿ ಬಂದು ನಿಂತಿದೆ ಅಂದರೆ ಅದಕ್ಕೆ ಸರ್ಜರಿ ಮಾತ್ರನೇ ಆಪ್ಷನ್ನು. ಸರ್ಜರಿ ಜೊತೆಗೆ ನಾವು ಕಂಪ್ರೆಷನ್ ಸ್ಟಾಕಿಂಗ್ಸ್ ಆಗಲಿ, ಟ್ಯಾಬ್ಲೆಟ್ಸ್ ಆಗಲಿ ಅದ್ರ ಜೊತೆಗೆ ಆ್ಯಡ್ ಮಾಡಿರ್ತೀವಿ. ಸೊ ಸರ್ಜರಿ ನಾವು ಅದು ಡಾಪ್ಲರ್ ರಿಪೋರ್ಟ್ ನೋಡಿಕೊಂಡು ನಾವು ಅದನ್ನ ಡಿಸೈಡ್ ಮಾಡ್ತೀವಿ, ಯಾವುದು ತೊಗೊತೀವಿ, ಯಾವುದು ಸರ್ಜರಿ ಬೇಕಾಗುತ್ತೆ, ಯಾವುದಕ್ಕೆ ಸರ್ಜರಿ ಬೇಡ ಅನ್ನೋದು. ವೆರಿಕೋಸ್ ಬಗ್ಗೆ ನಿಮಗೆ ಹೆಚ್ಚು ಮಾಹಿತಿಗಾಗಿ ಅಥವಾ ಅದರ ಟ್ರೀಟ್ಮೆಂಟ್ ಬಗ್ಗೆ ಹೆಚ್ಚು ಮಾಹಿತಿಗಾಗಿ ಕಾಂಟ್ಯಾಕ್ಟ್ Elssy Hospital.